ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಗುರುವಾರ ಗುರುವಾರದ ಸಂಜೆ ಏನಾಗಿದೆ ಅಂತ ಪೂರ್ತಿಯಾಗಿ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಎಮ್ ಎಲ್ ಎ ಸೂರ್ಯನ ಬಳಿ ಹೇಳ್ತಾನೆ, ಇನ್ನೇನೇ ಸಹಾಯ ಬೇಕಿದ್ರೂ ನನ್ನನ್ನು ಕೇಳು, ನಿನ್ಗೇನೇ ಕಷ್ಟ ಬಂದರೂ ನಿನ್ನ ಅಣ್ಣ ಅಂತ ನಾನು ತಿಳ್ಕೊಂಡು ನನ್ನ ಬಳಿ ಹೇಳು ಅಂತ ಹೇಳ್ತಾನೆ. ಆಗ ಸೂರ್ಯ ಸರಿ ಅಂತ ನಾವಿನ್ನು ಹೊರಡ್ತೀವಿ ಅಂತ ಹೇಳಿ ಬರ್ತಾರೆ. ಆಗ ಮೀನಾ ಎಲ್ಲ ಹೂ ಕಟ್ಟೋರ ಹತ್ರ ಬಂದು ಅವರಿಗೆಲ್ಲರಿಗೂ ದುಡ್ಡ ದುಡ್ಡನ್ನು ಕೊಡ್ತಾಳೆ. ಆಗ ಅವರೆಲ್ಲರೂ ಹೇಳ್ತಾರೆ, ಹಾರ ಕಳ್ತನ ಆಯಿತು ಅಂತ ಕೇಳಿದ್ವಿ, ಹೌದಾ ಅಂತ ಕೇಳ್ತಾರೆ. ಆಗ ಮೀನಾ ಹೌದಕ್ಕ ಅಂತ ಹೇಳ್ತಾಳೆ. ಆಗ ಅವ್ರು ಹೇಳ್ತಾರೆ, ಅಷ್ಟೊಂದು ಹಾರನ್ನೆಲ್ಲ ತಗೊಂಡು ಹೋಗಿ ಏನು ಮಾಡ್ತಾರಂತೆ ಅವರು ಅಂತ ಕೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ಅದೆಲ್ಲ ರಾಜಕೀಯದ ವಿಷಯ ಅಕ್ಕ, ಅದೇನೋ ವಿರೋಧ ಪಕ್ಷದವ್ರು ಪ್ಲ್ಯಾನ್ ಮಾಡಿದ್ದಂತೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಮೀನಾ ತಂದಿರೋ ದುಡ್ಡಲ್ಲಿ ಸ್ವಲ್ಪ ದುಡ್ಡನ್ನು ಅವರೆಲ್ರಿಗೂ ಕೊಡ್ತಾನೆ. ಆಗ ಈ ದುಡ್ಡು ಯಾಕೆ ಅಂತ ಕೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಯಾಕೆ ಹಾಗೆ ಹೇಳ್ತಿದ್ದೀರಾ, ರಾತ್ರಿ ಇಡೀ ನೀವು ಕೆಲಸ ಮಾಡಿಲ್ವ? ಆಗ ಹೆಂಗಸ್ರು ಹೇಳ್ತಾರೆ, ನಾವೇನು ದುಡ್ಡಿಗೆ ಕೆಲಸ ಮಾಡೋದಕ್ಕೆ ಬಂದಿಲ್ಲ, ಮೀನಾ ನಮ್ಮನೆ ಹುಡುಗಿ, ಅವಳಿಗೆ ಸಹಾಯ ಮಾಡೋದಕ್ಕೆ ಬಂದಿದ್ದೀವಿ ಅಷ್ಟೇ ಅಂತ ಹೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ಅಕ್ಕ ರಾತ್ರಿ ಎಲ್ಲ ಕೂತ್ಕೊಂಡು ನೀವು ಕೆಲಸ ಮಾಡಿದ್ದೀರ, ದುಡ್ಡು ತಗೊಳ್ಳಿಲ್ಲ ಅಂದರೆ ಹೇಗೆ ಅಂತ ಮೀನಾ ಅವ್ರಿಗೆ ದುಡ್ಡು ಕೊಡ್ತಾಳೆ. ಆಗ ಹೆಂಗಸ್ರು ಹೇಳ್ತಾರೆ, ಮತ್ತೆ ನಮ್ಗೆ ದುಡ್ಡು ಕೊಟ್ಟು ನಮ್ಮನ್ನು ಹೊರಗಿರೋರ್ ಥರ ಮಾಡಬೇಡ ಅಂತ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ನೋಡಿ ಕೆಲಸನೇ ಬೇರೆ, ಫ್ರೆಂಡ್ಶಿಪ್ಪೇ ಬೇರೆ, ದುಡ್ಡನ್ನು ತಗೊಳ್ಳಿ ಅಂತ ಹೇಳ್ತಾನೆ. ಆಗ ಆ ಹೆಂಗಸ್ರು ಹೇಳ್ತಾರೆ, ನಾವು ಈ ಕೆಲಸ ಮಾಡಿರೋದು ಬೇರೆಯವ್ರ ಮನೆ ಕೆಲಸ ಅಂತ ಅಂದ್ಕೊಂಡಿಲ್ಲ, ನಮ್ಮನೆ ಕೆಲಸನೇ ಅಂತ ಮಾಡಿದ್ದು. ಅದು ಅಲ್ಲದೆ ಮೀನಾ ನಮಗೋಸ್ಕರ ಎಷ್ಟೊಂದು ಸಹಾಯನೆಲ್ಲ ಮಾಡಿದ್ದಾಳೆ, ನಮ್ಗೆ ಈ ದುಡ್ಡು ಬೇಡ ಅಂತ ಹೇಳ್ತಾರೆ. ಆಗ ಸೂರ್ಯನಿಗೊಂದು ಫೋನ್ ಕಾಲ್ ಬರುತ್ತೆ. ಫೋನ್ ತಗೊಂಡು ಬೇರೆ ಕಡೆ ಹೋಗ್ತಾನೆ ಸೂರ್ಯ. ಆಗ ಮೀನಾ ಫ್ರೆಂಡ್ಸ್ ಹೇಳ್ತಾರೆ, ಈ ದುಡ್ಡಲ್ಲಿ ಏನು ಮಾಡ್ತೀಯಾ, ಏನು ಮಾಡ್ಬೇಕು ಅಂದ್ಕೊಂಡಿದೀಯಾ ಅಂತ ಕೇಳ್ತಾರೆ. ಆಗ ಮೀನಾ ಖುಷಿಯಿಂದ ಹೇಳ್ತಾಳೆ, ಈ ದುಡ್ಡಲ್ಲಿ ಅವ್ರಿಗೊಂದು ಕಾರ್ ತಗೊಳ್ ತೆಗ್ಸಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗಾಗಿ ಅವರು ಅಂಗಡಿನೆಲ್ಲ ಮಾಡಿಸ್ಕೊಂಡು ನನ್ನ ಜೊತೆನೇ ನಿಂತಿದ್ದಾರೆ, ಹಾಗಾಗಿ ಅವರೀಗ ಆಟೋ ಓಡಿಸ್ತಿದ್ದಾರೆ, ಅವರು ಮತ್ತು ಪುನಃ ಕಾರ್ ಓಡಿಸೋದನ್ನು ನಾನು ನೋಡಬೇಕು, ಅದಕ್ಕೆ ನಾನು ಅವರಿಗೆ ಒಂದು ಕಾರ್ ಕೊಡಿಸ್ತೀನಿ ಅಂತ ಮೀನಾ ಹೇಳ್ತಾಳೆ. ಈ ಕಡೆ ಮನೇಲಿ ರಂಗನಾಥ್ ಹಾರ ಕಳ್ತನ ಆಗಿರೋ ಸುದ್ದಿ ಕೇಳಿ ಆ ಕಡೆ ಈ ಕಡೆ ಓಡಾಡ್ತಿರ್ತಾನೆ. ಆಗ ಶಾಂತಿ ಬಂದು, ಯಾಕ್ರಿ ಈ ಥರ ಓಡಾಡ್ತಿದ್ದೀರಾ ಅಂತ ಕೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಹಾರ ಕಳೆದೋಯ್ತಂತೆ ಕಣೆ ಅಂತ ಹೇಳ್ತಾನೆ. ಸಿಕ್ತೋ ಇಲ್ವೋ ಗೊತ್ತಿಲ್ಲ, ತುಂಬ ಟೆನ್ಷನ್ ಆಗ್ತಿದೆ ಅಂತ ಹೇಳ್ತಾರೆ. ಆಗ ಸೂರ್ಯ ಶಾಂತಿ ಹೇಳ್ತಾಳೆ, ಅದೇನು ಮಹಾಬಿಡಿ, ಐನೂರು ಹಾರ ಕಟ್ಟೋದಿಕ್ಕಾಗಿಲ್ಲ, ಅದಕ್ಕೆ ಗಂಡ ಹೆಂಡತಿ ಸೇರಿಕೊಂಡು ಈ ಥರ ಡ್ರಾಮಾ ಮಾಡ್ತಿದ್ದಾರೆ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ನಾನೇ ಟೆನ್ಷನ್ನಲ್ಲಿ ಆಚೆ ಈಚೆ ಓಡಾಡ್ತಿದ್ದೀನಿ, ನನ್ನ ಹತ್ರ ಸುಮ್ಮನೆ ಬೈಸ್ಕೊಂಡ್ಬೇಡ ಹೋಗು ಅಂತ ಶ ರಂಗನಾಥ್ ಕೋಪ ಮಾಡ್ಕೊಳ್ತಾನೆ. ಅಷ್ಟರಲ್ಲಿ ಸೂರ್ಯ ಮೀನಾ ಮನೆಗೆ ಬರ್ತಾರೆ. ಆಗ ರಂಗನಾಥ್ ಓಡ್ ಬಂದು ಏನಾಯ್ತಪ್ಪ ಅಂತ ಕೇಳ್ತಾರೆ. ಆಗ ಸೂರ್ಯ, ಅಪ್ಪ ಗಾಡಿ ಸಿಕ್ತಪ್ಪ, ಹಾರನ್ನೆಲ್ಲ ಡೆಲಿವರಿ ಮಾಡಿಬಿಟ್ಟು ಬಂದ್ವಿ ಅಂತ ಹೇಳ್ತಾನೆ. ಅದನ್ನು ಕೇಳಿ ರಂಗನಾಥ್ಗೆ ಖುಷಿಯಾಗುತ್ತೆ. ಉಳಿದ ದುಡ್ಡನ್ನೆಲ್ಲ ಕೊಟ್ಬಿಟ್ರು ಮಾವ ಅಂತ ಮೀನಾ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಒಳ್ಳೇದಾಗಲಿ ಮಗಳೇ, ನಿಮ್ಮ ಪ್ರತಿ ಕಷ್ಟಕ್ಕೆ ಪ್ರತಿಫಲ ಸಿಕ್ಕಿದೆ ಅಷ್ಟೇ ಅಂತ ಹೇಳ್ತಾನೆ. ಇಬ್ಬರು ರಂಗನಾಥನ ಆಶೀರ್ವಾದ ತಗೊಳ್ತಾರೆ. ಈ ಕಡೆ ಸೂರ್ಯ ಆಟೋ ಸ್ಟ್ಯಾಂಡ್ಗೆ ಹೋಗಿರ್ತಾನೆ. ಅದೇ ಸಮಯಕ್ಕೆ ಮೀನಾ ಆಟೋ ಸ್ಟ್ಯಾಂಡಿಗೆ ಬರ್ತಾನೆ. ಆಗ ಚೇತನ್ ಹೇಳ್ತಾನೆ, ಅಣ್ಣ ಅಕ್ಕ ಇಲ್ಲಿ ಸೂರ್ಯ ಬಂದಿಲ್ಲ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ನಾನು ಸೂರ್ಯನ ನೋಡೋದಕ್ಕೆ ಬಂದಿಲ್ಲ, ನಿನ್ನನ್ನು ನೋಡೋದಕ್ಕೆ ಬಂದಿರೋದು ಅಂತ ಹೇಳ್ತಾಳೆ. ಏನು ವಿಷಯ ಸಿಸ್ಟರ್ ಅಂತ ಚೇತನ್ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಅವರು ಇಷ್ಟು ದಿನ ಅವ್ರ ಸ್ವಂತ ಕಾರನ್ನು ಓಡಿಸ್ತಾ ಇದ್ರು, ನನ್ನ ತಮ್ಮನ ವಿಷಯದಿಂದ ಅವ್ರ ಕಾರು ಅವ್ರ ಕೈ ಬಿಟ್ಟು ಹೋಯಿತು. ಈಗ ಬಾಡಿಗೆಗೆ ಆಟೋ ಓಡಿಸ್ತಿದ್ದಾರೆ. ಅದು ಅಲ್ಲದೆ ಈಗ ರಾತ್ರಿ ಮನೆಗೆ ಬರೋದು ತುಂಬ ಲೇಟು, ಈಗೀಗ ಕೆಲಸ ಜಾಸ್ತಿ ಮಾಡ್ತಾ ಇರ್ತಾರೆ ಅಂತ ಹೇಳ್ತಾಳೆ. ಆಗ ಚೇತನ್ ಹೇಳ್ತಾನೆ, ಅದು ಸಿಸ್ಟರ್, ಈಗ ಆಟೋ ಓಡಿಸಿದರೆ ಜಾಸ್ತಿ ಬಾಡಿಗೆ ಸಿಗೋದಿಲ್ಲ, ಅದೇ ಕಾರ್ ಆದರೆ ಸ್ವಲ್ಪ ಜಾಸ್ತಿ ದುಡ್ಡು ಸಿಗುತ್ತೆ ಅಂತ ಹೇಳ್ತಾನೆ. ಆಗ ಸೂರ್ಯನ ಫ್ರೆಂಡ್ಸ್ ಹೇಳ್ತಾರೆ, ಇವತ್ತು ನಾವು ಈ ಥರ ಚೆನ್ನಾಗಿದ್ದೀವಿ ಅಂದರೆ ಅದಕ್ಕೆಲ್ಲ ಕಾರಣ ಸೂರ್ಯನೇ. ಅವನು ಅವನ ಕಾರ್ ಮಾರಿ ನಮ್ಮ ಸಾಲನೆಲ್ಲ ತೀರಿಸಿ ಈಗ ನಮ್ಮ ಕಾರನ್ನು ಉಳಿಸಿದಾನೆ ಅಂತ ಹೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ಹೌದು, ಅವ್ರು ಯಾವಾಗಲೂ ಹಾಗೆ ಅಣ್ಣ, ಬೇರೆಯವ್ರ ಕಷ್ಟಕ್ಕೆ ಮುಂದೆ ಇರ್ತಾರೆ, ಆದರೆ ಅವ್ರಿಗೇನಾದರೂ ಕಷ್ಟ ಬಂದರೆ ಯಾರ ಹತ್ರನೂ ಹೇಳ್ಕೊಳ್ಳೋದಿಲ್ಲ. ಹಾಗಂತ ಅವ್ರನ್ನ ಈ ಥರ ನೋಡ್ಕೊಂಡಿರೋದಕ್ಕೆ ಆಗೋದಿಲ್ಲ ಅಣ್ಣ ನನಗೆ, ಅದಕ್ಕೆ ನಾನು ಒಂದು ತೀರ್ಮಾನ ಮಾಡಿದ್ದೀನಿ ಅಂತ ಹೇಳ್ತಾಳೆ. ಆಗ ಚೇತನ್, ಏನು ತೀರ್ಮಾನ ಮಾಡಿದ್ದೀರಾ ಸಿಸ್ಟರ್ ಅಂತ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಸಾಲ ಮಾಡಿ ಆದರೂ ಅವರಿಗೊಂದು ಕಾರ್ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಗ ಚೇತನ್ ಕಾರ ಅಂತ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಹೌದಣ್ಣ, ನಮ್ಮನೇಲಿ ನಮಗೆ ಮ ಮರ್ಯಾದೆ ಇಲ್ದಿದ್ದಾಗ ನನಗೊಂದು ಅಂಗಡಿ ಮಾಡಿಕೊಟ್ಟು ನನ್ನ ಮರ್ಯಾದೆನ ಉಳಿಸ್ದವ್ರು ಅವರು. ಅವರೀಗ ಈ ಥರ ಆಟೋ ಓಡಿಸೋದನ್ನು ನನ್ನಿಂದ ನೋಡೋದಕ್ಕಾಗಲ್ಲ. ಆಗ ಸೂರ್ಯನ ಫ್ರೆಂಡ್ ಒಬ್ಬ ಹೇಳ್ತಾನೆ, ಹೊಸ ಕಾರ್ ಅಂದರೆ ಹತ್ತು ಲಕ್ಷ ಆಗುತ್ತೆ ಸಿಸ್ಟರ್, ಹಳೆ ಸೆಕೆಂಡ್ ಹ್ಯಾಂಡ್ ಕಾರ್ ಆದರೆ ಒಂದು ಎರಡು ಮೂರು ಲಕ್ಷಕ್ಕೆ ಸಿಗತ್ತೆ. ಆವಾಗ ಸೂರ್ಯ ಒಂದು ಕಾರ್ ನೋಡಿದ್ದ, ಅದು ಮೂರು ಲಕ್ಷ ಇದ್ದಿತ್ತು. ಮೂರು ಲಕ್ಷ ದುಡ್ಡಿಲ್ಲ ಅಂತ ಸೂರ್ಯ ಆ ಕಾರನ್ನು ಬಿಟ್ಟುಬಿಟ್ಟ ಅಂತ ಹೇಳ್ತಾನೆ. ಆಗ ಮೀನಾ ಮೂರು ಲಕ್ಷನಾ ಅಂತ ಕೇಳ್ತಾಳೆ. ಆಗ ಚೇತನ್ ಹೇಳ್ತಾನೆ, ಒಂದೇ ಸಲ ದುಡ್ಡು ಕೊಟ್ಟಬೇಕಾಗಿಲ್ಲ ಸಿಸ್ಟರ್, ಸ್ವಲ್ಪ ಮೊದಲು ದುಡ್ಡು ಕಟ್ಟಿ ಆಮೇಲೆ ಡ್ಯೂ ಆಗಿ ಕಟ್ಬೋದು ಅಂತ ಹೇಳ್ತಾನೆ. ಆಗ ಅಲ್ಲಿ ಸೂರ್ಯನ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ, ನಿಮ್ಮ ಕಾರ್ ತಗೊಳ್ಳೋದಕ್ಕೆ ನಾವು ಸಹಾಯ ಮಾಡ್ತೀವಿ ಅಂತ ಹೇಳ್ತಾರೆ. ಆಗ ಮೀನಾ, ಇಲ್ಲಣ್ಣ, ನನ್ನ ಹತ್ರ ಈಗ ಹಾರ ಮಾರಿದ್ದೀನಲ್ಲ, ಅದ್ರ ದುಡ್ಡು ಸ್ವಲ್ಪ ಇದೆ, ಆದರೆ ಕಾರ್ ತಗೊಳ್ಳೋ ವಿಷಯ ಸೂರ್ಯ ಅವರಿಗೆ ಈಗ ಹೇಳಬಾರ್ದು, ಕಾರ್ ತಗೊಂಡ್ಮೇಲೆ ಹೇಳಬೇಕು. ಆಗ ಸೂರ್ಯನ ಫ್ರೆಂಡ್ಸ್ ಹೇಳ್ತಾರೆ, ಓ ಸೂರ್ಯನಿಗೆ ಸರ್ಪ್ರೈಸ್ ಕೊಡ್ತಿದ್ದೀರಾ ಅಂತ ಕೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ಹೌದಣ್ಣ, ನನಗೆ ಹೇಗೆ ಗೊತ್ತಿಲ್ಲದೋ ನನಗೆ ಅಂಗಡಿ ಮಾಡಿಕೊಟ್ಟಿದ್ದಾರೋ ಅದೇ ಥರ ಅವರಿಗೆ ಗೊತ್ತಿಲ್ಲದೇನೆ ಕಾರ್ ತಗೊಂಡೋಗಿ ಅವರಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳ್ತಾಳೆ ಮೀನಾ. ಆಗ ಚೇತನ್ ಕಾರ್ ಶೋರೂಮಿಗೆ ಮೀನನ್ನ ಕರ್ಕೊಂಡೋಗಿ ಸೂರ್ಯ ಆಸೆ ಪಟ್ಟ ಕಾರ್ನ ತೋರಿಸ್ತಾನೆ. ಆಗ ಮೀನಾ ಹೇಳ್ತಾಳೆ, ಅಣ್ಣ ಕಾರು ತುಂಬಾ ಚೆನ್ನಾಗಿದೆ, ಹೊಸ ಕಾರ್ ಥರನೇ ಇದೆ ಅಂತ ಹೇಳ್ತಾಳೆ. ಆಗ ಕಾರ್ ಸು ಕಾರ್ ಶೋರೂಮ್ ಮಾಲೀಕ ಬಂದು ಕಾರ್ ಇಷ್ಟ ಆಯ್ತಾ, ತಗೊಳ್ತೀರಾ ಅಂತ ಕೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ಕಾರ್ ಚೆನ್ನಾಗಿದೆ, ಎಷ್ಟು ದುಡ್ಡಾಗತ್ತೆ ಅಂತ ಕೇಳ್ತಾಳೆ. ಆಗ ಅವನು ಹೇಳ್ತಾನೆ, ಇದು ಸೆಕೆಂಡ್ ಹ್ಯಾಂಡ್ ಅಲ್ವಾ, ಒಂದು ಮೂರು ಲಕ್ಷ ಆಗತ್ತೆ ಅಂತ ಹೇಳಿ. ಮೂರು ಲಕ್ಷನ ಮೂರು ಲಕ್ಷ ಹಣ ನನ್ನ ಹತ್ರ ಇಲ್ಲ ಅಂತ ಮೀನಾ ಹೇಳ್ತಾಳೆ. ಆಗ ಕಾರ್ ಓನರ್ ಹೇಳ್ತಾರೆ, ಅಷ್ಟು ದುಡ್ಡು ಕಟ್ಟೋದು ಬೇಡ, ಈಗ ಒಂದು ಎಂಬತ್ತು ಸಾವಿರ ಕಟ್ಟಿ ಆಮೇಲೆ ಉಳಿದ ದುಡ್ಡನ್ನು ಫೈನಾನ್ಸ್ ಹಾಕ್ಸ್ಕೊಂಡು ಬಿಡಿ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಸರಿ ಅಣ್ಣ, ದುಡ್ಡು ಅರೇಂಜ್ ಮಾಡ್ಕೊಂಡು ಬಂದು ತಗೊಳ್ತೀನಿ ಅಂತ ಹೇಳ್ತಾಳೆ. ಆಗ ಓನರ್ ಹೇಳ್ತಾರೆ, ನೋಡಿ ಈ ಕಾರನ್ನು ಮತ್ತಿಬ್ಬರು ನೋಡ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಬೇಗ ಬೇಗ ನೀವು ತಗೊಂಡು ತಗೊಳ್ಳಿ ಅಂತ ಹೇಳ್ತಾನೆ. ಆಗ ಸರಿ ಅಂತ ಮೀನಾ ಒಪ್ಕೊಳ್ತಾಳೆ.
ಆಗ ಚೇತನ್ ಹೇಳ್ತಾನೆ, ಅಷ್ಟೊಂದು ದುಡ್ಡು ಎಲ್ಲಿಂದ ತರ್ತೀಯ ಮೀನಾ ಅಂತ ಕೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಕಾರ್ ಹೂ ಕಟ್ಟಿದ ದುಡ್ಡಲ್ಲಿ ಐವತ್ತು ಸಾವಿರ ಉಳಿದಿದೆ, ಎಕ್ಸ್ಟ್ರಾ ನನ್ನ ಹತ್ರ ಹತ್ತು ಸಾವಿರ ಉಳಿದಿದೆ, ಮಿಕ್ಕಿದ ದುಡ್ಡನ್ನು ಹೇಗಾದರೂ ಅಡ್ಜಸ್ಟ್ ಮಾಡೋಣ ಅಂತ ಮೀನಾ ಹೇಳ್ತಾಳೆ. ನಮ್ಮ ಅಣ್ಣ ನಿನ್ನಂಥ ಹುಡುಗಿನ ಮದುವೆ ಆಗೋದಕ್ಕೆ ಪುಣ್ಯ ಮಾಡಿದ್ದಾನೆ ಅಂತ ಸು ಚೇತನ್ ಹೇಳ್ತಾನೆ. ಆಗ ಮೀನಾ ಸರಿ ಅಣ್ಣ, ನಾನು ದುಡ್ಡು ಅರೇಂಜ್ ಮಾಡ್ತೀನಿ ಅಂತ ಹೋಗ್ತಾಳೆ. ಬರೋ ದಾರಿಲಿ ಮೀನನಿಗೆ ಕನಕ ಸಿಗ್ತಾಳೆ. ಆಗ ಅಕ್ಕ ಎಲ್ಲಿಗೆ ಹೋಗ್ತೀಯ ಅಂತ ಕನಕ ಕೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ನನ್ನ ಹತ್ರ ಹಾರ ಕಟ್ಟಿ ಸ್ವಲ್ಪ ದುಡ್ಡು ಉಳಿದಿದೆ, ಅದರಲ್ಲಿ ನಿನ್ನ ಭಾವನಿಗೆ ಕಾರ್ ತಗ್ಸಿ ಕೊಡೋಣ ಅಂತ ಇದ್ದೀನಿ, ಆದರೆ ಇನ್ನೂ ಇಪ್ಪತ್ತು ಸಾವಿರ ಕಮ್ಮಿ ಆಗತ್ತೆ ಅಂತ ಹೇಳ್ತಾಳೆ. ಆಗ ಕನಕ ಹೇಳ್ತಾಳೆ, ಅದಕ್ಕೆ ಯಾಕಕ್ಕ ಟೆನ್ಷನ್ ಮಾಡ್ಕೊಳ್ತೀಯಾ, ನನಗೊಬ್ಬರು ಬಡ್ಡಿ ವ್ಯಾಪಾರದವರು ಗೊತ್ತಿದೆ, ತುಂಬ ಒಳ್ಳೆಯವರು, ಅವ್ರ ಹತ್ರ ನೀನು ಸಾಲ ಮಾಡು ಅಂತ ಹೇಳ್ತಾಳೆ. ಆಗ ಮೀನಾ ಸರಿ ಅಂತ ಹೇಳ್ತಾಳೆ. ಅಕ್ಕನ್ನ ಆ ಬಡ್ಡಿ ವ್ಯಾಪಾರದ ಹತ್ರ ಕನಕ ಕರ್ಕೊಂಡು ಹೋಗ್ತಾಳೆ. ಆಗ ಮೀನಾ ಹೇಳ್ತಾಳೆ, ನಾಳೆ ನಾನು ಅಂಗಡಿ ಹೋದಾಗ ಅಂಗಡಿ ಹತ್ರನೇ ನಾನು ಆ ಬಡ್ಡಿ ವ್ಯಾಪಾರಿನ ಕಳಿಸಿದ್ದು ನಂಗೆ ದುಡ್ಡು ಕೊಡೋದಕ್ಕೆ ಹೇಳು ಅಂತ ಹೇಳ್ತಾಳೆ. ಆಗ ಕನಕ ಸರಿ ಹಾಗೆ ಮಾಡ್ತೀನಿ ಅಂತ ಹೇಳ್ತಾಳೆ. ಮಾರನೇ ದಿನ ಅಂಗಡಿ ಹತ್ರ ಆ ಬಡ್ಡಿ ವ್ಯಾಪಾರದವನು ಬರ್ತಾನೆ. ಬಂದು ಅಂಗಡಿನ ಮನೇನೆಲ್ಲ ನೋಡ್ತಾ ನಿಂತ್ಕೊಂಡಿರ್ತಾನೆ. ಆಗ ಅದನ್ನು ಶಾಂತಿ ನೋಡಿ, ಯಾರು ನೀವು, ನಮ್ಮನೇನ ಯಾಕೆ ನೋಡ್ತಿದ್ದೀರಾ ಅಂತ ಕೇಳ್ತಾಳೆ. ಅದೇ ಸಮಯಕ್ಕೆ ಮೀನಾ ಬರ್ತಾಳೆ. ಹಲೋ ಸರ್, ಇದೇ ನಮ್ಮ ಮನೆ, ಇದೇ ನಮ್ಮ ಅಂಗಡಿ ಅಂತ ತೋರಿಸ್ತಾಳೆ. ಆಗ ಆ ಬಡ್ಡಿ ವ್ಯಾಪಾರದವನು, ಹಾಂ ಮೀನಾ, ನೀವು ದುಡ್ಡು ಕೇಳಿದ್ರಲ್ಲ, ದುಡ್ಡಿ ದುಡ್ಡು ತಂದಿದ್ದೀನಿ ತಗೊಳ್ಳಿ, ಇದ್ರ ಮೇಲೆ ಒಂದು ಸೈ ಸಿಗ್ನೇಚರ್ ಮಾಡಿ ಅಂತ ಹೇಳ್ತಾರೆ. ಆಗ ಮೀನಾ ಆ ಪೇಪರ್ ಮೇಲೆ ಸಿಗ್ನೇಚರ್ ಮಾಡ್ತಾಳೆ. ಅದನ್ನೆಲ್ಲ ನೋಡಿ ಶಾಂತಿಗೆ ಶಾಕ್ ಆಗುತ್ತೆ. ಯಾಕೆ ಸಾಲ ಮಾಡ್ತಿದ್ಯಾ ಅಂತ ಶಾಂತಿ ಕೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ನನಗೊಂದು ಸ್ವಲ್ಪ ದುಡ್ಡು ಬೇಕಾಗಿತ್ತು ಅದಕ್ಕೆ ಅಂತ ಹೇಳ್ತಾಳೆ. ಆಗ ಶಾಂತಿಗೆ ಕೋಪ ಬರುತ್ತೆ. ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಏನು ಹೇಳಿದ್ರು ಇವಳು ನನಗೆ ಉತ್ತರನೇ ಕೊಡಲ್ಲ, ಇವಳು ಮಾಡ್ತೀನಿ ನಾನು ಅಂತ ಅಂದ್ಕೊಳ್ತಾಳೆ. ಈ ಕಡೆ ಮನೋಜ್ ರೋಹಿಣಿ ಪಾರ್ಲರ್ಗೆ ಬರ್ತಾನೆ. ಬಂದು ಅಲ್ಲಿ ಹೊರಗೆ ಇರುವ ಹುಡುಗಿ ಹತ್ರ ರೋಹಿಣಿನ ಕರೀರಿ ಅಂತ ಹೇಳ್ತಾನೆ. ಸರಿ ಅಂತ ಆ ಹುಡುಗಿ ರೋಹಿಣಿನ ಕರೆಯೋದಕ್ಕೆ ಒಳಗೆ ಹೋಗ್ತಾಳೆ. ಆ ಪಾರ್ಲರ್ ಬೋರ್ಡ್ ನೋಡಿ ಶ ರೋ ಮನೋಜ್ಗೆ ಶಾಕ್ ಆಗತ್ತೆ. ನನ್ನ ಹೆಂಡತಿ ನಂದೇ ಪಾರ್ಲರ್ ಅಂತ ಹೇಳಿದ್ಲು, ಇದು ನೋಡಿದರೆ ಯಾರ್ದೋ ಹೆಸರಲ್ಲಿದೆ, ನನ್ನ ಹತ್ರನೇ ಸುಳ್ಳು ಹೇಳಿದ್ಲಾ ಅಂತ ಮನೋಜ್ಗೆ ಶಾಕ್ ಆಗತ್ತೆ. ಹಾಗಾದರೆ ಮುಂದೇನಾಗತ್ತೆ ಈ ಸಂಚಿಕೆ? ಸೂರ್ಯನಿಗೆ ಕಾರ್ ತರ್ತಾಳ ಮೀನಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.